ಹಾ, ಮೆಟ್ರೋ ದರ ಏರಿಕೆ ಬಗ್ಗೆ ತುಂಬಾ ವಿಷಯಗಳಿತ್ತು ಅಂತ ನಾನು ಅದನ್ನು ಸುಮ್ಮನೆ ಅದೇ. ಮೆಟ್ರೋ ದರ ಏರಿಕೆ ನಿಜವಾಗ್ಲೂ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಎಲ್ಲಿ ದರ ಇರುವಂಥದ್ದು ಅಂದ್ರೆ ಕರ್ನಾಟಕದ ಬೆಂಗಳೂರಿನ ಮೆಟ್ರೋದಲ್ಲಿ. ಈಗಾಗಲೇ ನಮ್ಮ ತೇಜಸ್ವಿ ಸೂರ್ಯ ಅವರು, ಮಾನ್ಯ ಲೋಕಸಭಾ ಸದಸ್ಯರು, ಕೇಂದ್ರಕ್ಕೆ ಪತ್ರವನ್ನು ಕೂಡ ಬರೆದು ಅಲ್ಲಿ ಹೇಳಿ ಅದನ್ನ ತಡೆ ಹಿಡಿಬೇಕು ಅಂತ ಹೇಳಿದ್ದಾರೆ. ಆದರೆ ಇಲ್ಲಿನ ರಾಜ್ಯ ಸರ್ಕಾರದ ಧೋರಣೆ, ನಾನು ಐದು ಪರ್ಸೆಂಟ್ ಮಾಡೇ ಮಾಡ್ತೀನಿ, ನಾನು ಯಾರ ಮಾತನ್ನು ಕೇಳಲ್ಲ ಅನ್ನುವಂಥದ್ದನ್ನ ಹೇಳಿದ ಮೇಲೆ ನಿನ್ನೆ ಬಿ ಎಂ ಆರ್ ಸಿ ಎಲ್ಲಿಗೆ ಬಹಳ ಕ್ಲಿಯರ್ ಆಗಿ ಸೆಂಟ್ರಲ್ಲಿಂದ ಬಂದಿದೆ, ಅದನ್ನ ತಡೆ ಹಿಡೀರಿ ಅಂತ, ಅದು ಮತ್ತೆ ಪರಿಷ್ಕರಣೆ ಮಾಡಿ ಅಂತ. ಇದು ಏನಾಗಿದೆ, ರಾಜ್ಯ ಸರ್ಕಾರಕ್ಕೆ ಎಲ್ಲೆಲ್ಲಿ ರೆವಿನ್ಯೂ ಬರ್ತಾ ಇದೆ ಮತ್ತೆ ಯಾರ್ಯಾರಿಗೆ ಅನಿವಾರ್ಯವಾಗಿ ನಾವು ಈ ಈ ರಾಜ್ಯದಲ್ಲಿ ಇದೀವಲ್ಲ, ಅಂದ್ರೆ ಅನಿವಾರ್ಯವಾಗಿ ನಾವು ಬಳಸಲೇಬೇಕಾಗಿರುವಂಥದ್ದು ಹಲವಾರು ವಿಧಗಳಿಗೆ ರಾಜ್ಯ ಸರ್ಕಾರ ರೆವಿನ್ಯೂ ಬೇಕೇ ಬೇಕು ಅನ್ನುವಂಥ ಒಂದೇ ಕಾರಣಕ್ಕೆ ಇವತ್ತು ಎಲ್ಲೆಲ್ಲಿ ಜನ ಬೇರೆ ಆಲ್ಟರ್ನೇಟೇ ಇಲ್ಲ ಅನ್ನೋಂಥ ಜಾಗದಲ್ಲಿ ಎಲ್ಲ ಕಡೆನೂ ಇವರು ದುಡ್ಡನ್ನ ಸರ್ ಜನರಿಂದ ಕಲೆಕ್ಟ್ ಮಾಡುವಂಥ ಸ್ಥಿತಿಗೆ ರಾಜ್ಯ ಸರ್ಕಾರ ಹೋಗಿದೆ. ಸಾಗರದ್ದು ನಾನು ಮೊನ್ನೆನೂ ಹೇಳಿದೆ, ಸಾಗರದ ನಮ್ಮ ಕ್ರಿಕೆಟ್ ಗ್ರೌಂಡು, ಟರ್ಫ್ ಗ್ರೌಂಡ್ ಭಾಳ ಕಷ್ಟ, ನಿಮಗೆಲ್ಲ ಗೊತ್ತು. ಒಂದು ಟರ್ಫ್ ಗ್ರೌಂಡು ಮಾಡೋ ಅಂಥದ್ದು ಎಷ್ಟು ಕಷ್ಟ, ಪ್ರತಿ ವರ್ಷ ಅದಕ್ಕೆ ಎಷ್ಟು ದುಡ್ಡು ಹಾಕ್ಬೇಕು ಅಂತ. ಅಲ್ಲಿ ಎಲಿ ಟೂರಿಸಮಿಗೆ ಮಾಡಿರುವಂಥದ್ದು ನಾನು ಒಪ್ಪಿಲ್ಲ. ಅವತ್ತು ಕೂಡ ನಾನು ಡಿ ಸಿ ಅವರಿಗೂ ಕೂಡ ಮಾತಾಡಿದ್ದೆ, ಬಿಡಬೇಡಿ. ಒಂದು ಹೆಲಿಕಾಪ್ಟ್ರು ಬಂದು ಇಳಿದ್ರೆ ಅದರ ಒತ್ತಡ, ಅಂದರೆ ಗಾಳಿಯ ಒತ್ತಡ ಕೆಳಗಡೆ ಇರುವಂತಹ ಟರ್ಫ್ ಹಾಳು ಮಾಡುತ್ತೆ. ಅದಕ್ಕೆ ನಡೆದಾಡ್ಬೇಕಾದ್ರೆ ನಾವು ಹಾಕುವಂಥ ಶೂಸು ಚಪ್ಪಲಿ ಅದರಿಂದ ಟರ್ಫ್ ಗ್ರೌಂಡು ಹಾಳಾಗುತ್ತೆ. ನಮಗೆ ಇನ್ನೊಂದು ವರ್ಷ ಬೇಕು ಅದನ್ನು ರೆಡಿ ಮಾಡೋಕ್ಕೆ. ಅಲ್ಲಿನ ಕ್ರಿಕೆಟ್ ಪ್ರೇಮಿಗಳು, ಕ್ರಿಕೆಟ್ ಆಟಗಾರರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಅಲ್ಲಿನ ಗೌರವಾನ್ವಿತ ಸದಸ್ಯರುಗಳು ಅವರೆಲ್ಲರೂ ರಿಕ್ವೆಸ್ಟ್ ಮಾಡಿದ್ದಾರೆ, ಹೆಲಿ ಟೂರಿಸಮಿಗೆ ಬೇರೆ ಜಾಗ ಯೂಸ್ ಮಾಡಿ, ಅಲ್ಲಿದೇ ಆದಂಥ ಜಾಗಗಳಿದ್ದಾವೆ ಅಂತ. ಅದನ್ನು ಒಪ್ಪಿಲ್ಲ, ಅಲ್ಲಿ ಮಾಡ್ತಾ ಇದ್ದಾರೆ, ತುಂಬ ಕಷ್ಟ ಆಗುತ್ತೆ, ಅದನ್ನು ನಿಲ್ಲಿಸ್ಬೇಕು, ಬೇರೆ ಯಾವ್ದಾರ ಗ್ರೌಂಡಲ್ಲಿದ್ದರೆ ಮಾಡಿ ಅಂತ ನಾನು ಕೇಳಕ್ಕೆ.
ಸರ್, ಈಗ ಅಲ್ಲಿ ಹೆಲಿಪ್ಯಾಡ್ ಕೂಡ ಇದೆ.
ಹೆಲಿಪ್ಯಾಡು ಸಣ್ಣದಾಯ್ತು ಅಂತ ಹೇಳಿದ್ರು.
ಶಾಸಕರು ಒತ್ತಡಕ್ಕೆ ಈ ತರ ಹೆಲಿಪ್ಯಾಡ್ ಧೋರಣೆ ಮಾಡ್ತಿದ್ದಾರೆ ಅಂತ ಹೇಳಿ.
ಎಲ್ಲರಿಗೂ ಗೊತ್ತಿರೋವಂಥದ್ದು ಶಾಸಕರದ್ದು ಒಂದೇ ಧೋರಣೆ, ತುಂಬ ಚೆನ್ನಾಗಿದೆ ನಮ್ಮ ಗ್ರೌಂಡು ಅಂತ, ಟರ್ಫ್ ಗ್ರೌಂಡು ತುಂಬ ಚೆನ್ನಾಗಿದೆ ಅಂತ. ಆ ಹಾಳು ಮಾಡಿದ್ರೆ ನಾಳೆ ಅದನ್ನು ಮತ್ತೆ ರೆಡಿ ಮಾಡಲಿಕ್ಕೆ ಮತ್ತೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಅದು ಕೆ ಎಸ್ ಸಿಯಿಂದ ಡೆವಲಪ್ ಆಗಿರೋದಲ್ಲ, ಅದು ಅಲ್ಲಿನ ನಗರಸಭೆಯವರು ಅಲ್ಲಿನ ಆ ಗ್ರೌಂಡನ್ನು ಡೆವಲಪ್ ಮಾಡಿರೋಂಥದ್ದು. ಮತ್ತೆ ಹೊರೆ ಯಾರಿಗೆ? ಅದೇ ನಗರಸಭೆಗೆ. ಕೆ ಎಸ್ ಸಿ ಎಗೆ ಏನಾರ ಕೊಟ್ಟಿದ್ರೆ ಅದನ್ನು ಕೊಡ್ತಿರ್ಲಿಲ್ಲ ಬಿಡಿ ನಾವು. ಹಾಗಾಗಿ ಅದನ್ನು ಮಾನ್ಯ ಶಾಸಕರು ಅದನ್ನು ತಕ್ಷಣ, ನಾನು ಒಂದು ಅದ್ರ ಮೇಲೆ ಮ್ಯಾಟ್ ಆದರೂ ಹಾಕಿ ಅಂದೆ, ಅದನ್ನು ಮಾಡಿಲ್ಲ ಅವರು. ಪಿಚ್ ಮೇಲೆ ಪಿಚ್ ಮೇಲೆ ಪಿಚ್ ಹಾಳಾಗುತ್ತೆ, ಅದು ಪಿಚ್ ಹಾಳಾಗುತ್ತೆ.